ಕಪ್ಪಲಮಡುಗು ಪಂಚಾಯತಿ ಸೀಗೇನಹಳ್ಳಿ ಗ್ರಾಮದಲ್ಲಿ ಇವತ್ತು ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಜೀರ್ಣೋದ್ಧಾರವನ್ನು ಇಟ್ಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಸೀಗೇನಹಳ್ಳಿ ಗ್ರಾಮ ಸನ್ಮಾನ ನೀಡಿದ್ದಕ್ಕೆ ಖುಷಿ. ಏನು ಹಳ್ಳಿನಲ್ಲಿ, ಯಾವುದೇ ಹಳ್ಳಿನಲ್ಲಿ ಹೋದ್ರೂ ವಿಶೇಷವಾಗಿ ಏನು ದೇವಸ್ಥಾನಗಳು, ಅದರಲ್ಲಿ ನಮ್ಮ ಆಂಜನೇಯನ ದೇವಸ್ಥಾನ, ಮುಳಬಾಗಿಲು ಕ್ಷೇತ್ರ ಅಂದರೆ ಆಂಜನೇಯನ ದೇವಸ್ಥಾನ ಚಾಲ್ತಿಯಲ್ಲಿರ್ತದೆ ಮೊದಲಿಗೆ. ಎರಡನೇದು, ಈ ಇದರಲ್ಲಿ ಒಂದು ಎರಡನೇ ಮೂರು ಏನೋ ಬಂದಿದ್ದೀನಿ ನಾನು. ಈ ಗ್ರಾಮದಲ್ಲಿ ಒಂದು ಎಲ್ಲ ನಮ್ಮ ಜಿಲ್ಲಾ ಪಂಚಾಯತಿ ಸದಸ್ಯರಾದ ರಾಧಾಕೃಷ್ಣಣ್ಣನವರು ಇವತ್ತು ಭೇಟಿ ತುಂಬಾ ಖುಷಿ ಇದೆ. ಅದೇ ರೀತಿ ಊರಿನ ಗ್ರಾಮ ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು, ಮಾಜಿ ಸದಸ್ಯರು, ಹಿರಿಯರು ಎಲ್ರಿಗೂ ಇವತ್ತು ನನ್ನ ಕರೆದು ಇವತ್ತು ಈ ಸನ್ಮಾನಕ್ಕೆ ತುಂಬಾ ಆಭಾರಿಯಾಗಿರ್ತೇನೆ. ಮುಂದಿನ ದಿನ ಇಲ್ಲಿ ಒಂದು ಅವಕಾಶ ಸಿಕ್ಕಿದ್ರೆ ನಿಮ್ಮೆಲ್ಲರ ಸಹಕಾರ ನಮ್ಮ ಮೇಲೆ ಇರ್ಬೇಕಂತ ಹೇಳ್ತಾ ಮಾತನ್ನಾಡಿದ್ದೀನಿ. ಜೈ ಹಿಂದ್, ಜೈ ವೀರಾಂಜನೇಯ.